ನಮಸ್ತೆ ಸ್ನೇಹಿತರೆ, ನೋಡಿ ಇಲ್ಲಿ ನಾವೀಗ ಸುಡು ಮಣ್ಣನ್ನು ಮಾಡಿದ್ದೇವೆ. ಇದಕ್ಕೆ ಮಣ್ಣು, ಆಮೇಲೆ ಒಣಗಿರುವಂತಹ ಎಲೆಗಳು, ಕಸಕಡ್ಡಿಗಳು, ಹಾಗೆಯೇ ಅಡಿಕೆ ಸಿಪ್ಪೆ, ತೆಂಗಿನಕಾಯಿ ಸಿಪ್ಪೆ, ಹಾಗೆಯೇ ಬೇರೆ ಬೇರೆ ರೀತಿಯ ಈ ಹಳತ್ತಾಗಿರುವಂತಹ ಬಾಳೆ ಎಲೆ, ಬಾಳೆ ಇದು ಬರ್ತದಲ್ವ, ಅಡಿಕೆಯ ಗರಿ, ತೆಂಗಿನ ಗರಿ, ಈ ರೀತಿಯಾದ ಎಲ್ಲವನ್ನು ಕೂಡ ಒಣಗಿರುವಂಥದ್ದನ್ನು ಎಲ್ಲವನ್ನು ಹಾಕುವಂಥದ್ದು. ಅದರ ಜೊತೆಗೆ ಸ್ವಲ್ಪ ಮಣ್ಣನ್ನು ಕೂಡ ಹಾಕ್ತೇವೆ. ಮಣ್ಣು ಆಮೇಲೆ ಕಸಕಡ್ಡಿಗಳು, ಒಣಗಿರುವಂತಹ ಎಲೆಗಳು, ಇಲ್ಲೆಲ್ಲ ಅಂದರೆ ಬೇರೆ ಕಡೆಗಳಲ್ಲಿ ಸೈಡ್ಗಳಲ್ಲೆಲ್ಲ ಒಣಗಿರುವಂಥ ಎಲೆಗಳೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಸ್ವಲ್ಪ ರಾಶಿ ಮಾಡಿ ಅದಕ್ಕೆ ಹಾಕಬೇಕು. ಆವಾಗ ಸುಡು ಮಣ್ಣು ತಯಾರಾಗ್ತದೆ. ಅದಕ್ಕೆ ನಾವು ಬೆಂಕಿ ಕೊಡುವಂಥದ್ದು. ಒಣಗಿರುವಂತಹ ಎಲೆ, ಮಡಲು, ಆಮೇಲೆ ಕಸ ಕಡ್ಡಿಗಳಿರ್ಬೋದು, ಸಿಪ್ಪೆಗಳಿರ್ಬೋದು, ಅಡಿಕೆ ಸಿಪ್ಪೆ, ಅದನ್ನೆಲ್ಲ ಹಾಕಿ ನಂತರ ಸ್ವಲ್ಪ ಮಣ್ಣು, ಅದರ ಮೇಲೆ ಸ್ವಲ್ಪ ಮಣ್ಣು, ಅದರ ಮೇಲೆ ಕಸಗಳೆಲ್ಲ, ಪುನಃ ಒಂದು ಲೇಯರ್ ಮಣ್ಣನ್ನು ಹಾಕುವಂಥದ್ದು, ಮತ್ತೊಮ್ಮೆ ಕಸವನ್ನು ಹಾಕುವಂಥದ್ದು. ಈ ರೀತಿಯಾಗಿ ಮಾಡಿದರೆ ನಮಗೆ ಸುಡು ಮಣ್ಣು ತಯಾರಾಗ್ತದೆ. ಇದು ಇನ್ನು 4-5 ದಿವಸ ಆದಾಗ ತಣ್ಣಗಾಗಬೇಕು. ಇದರಲ್ಲಿರುವಂತಹ ಬಿಸಿ ಕೆಂಡ, ಬೆಂಕಿಯ ಕೆಂಡಗಳೆಲ್ಲ ಇರ್ತದಲ್ಲ, ಅದೆಲ್ಲ ತಣ್ಣದ ನಂತರ, ಇದು ತಣ್ಣಗಾದ ನಂತರ ಇದನ್ನು ಉಪಯೋಗಿಸಲಿಕ್ಕೆ ಸಾಧ್ಯ. ಅದಾದ ನಂತರ ನಾವು ತರಕಾರಿಗಳಿಗೆ ಎಲ್ಲ ಇದನ್ನು ಬಳಸ್ತೇವೆ, ತೋಟಕ್ಕೂ ಕೂಡ ಹಾಕಲಿಕ್ಕೆ ಆಗ್ತದೆ. ಇದು ಈ ರೀತಿಯ ಸುಡುಮಣ್ಣು ಇದೆಯಲ್ಲ, ನಮಗೆ ತರಕಾರಿ ಬೀಜಗಳನ್ನೆಲ್ಲ ಹಾಕಲಿಕ್ಕೆ ಇದು ತುಂಬಾ ಸಹಕಾರಿಯಾಗಿರ್ತದೆ. ಯಾಕಂದರೆ ಇದರಲ್ಲಿ ಬೇಗ ಬೀಜಗಳೆಲ್ಲ ಮೊಳಕೆ ಬರ್ತದೆ, ಹಾಗೆ ಗಿಡಗಳು ಚೆನ್ನಾಗಿ ಬರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಹಾಗೆಯೇ ನಾವು ಸುಡುಮಣ್ಣನ್ನು ಹಾಕಿದರೆ ಬೀಜಗಳನ್ನು ಇರುವೆಗಳು ತಗೊಂಡು ಹೋಗುವುದಿಲ್ಲ, ಬೀಜಗಳೆಲ್ಲ ಚೆನ್ನಾಗಿ ಮೊಳಕೆ ಬರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇವಾಗ ಅದು 2 ದಿವಸ ಈ ರೀತಿಯಾಗಿ ಎಲ್ಲ ಬೆಂಕಿಯಲ್ಲಿ ಸುಡ್ತದೆ. ಆಮೇಲೆ ಕಲ್ಲು ಮಣ್ಣುಗಳು, ಮಣ್ಣು ಕೂಡ ಹಾಕಿರ್ತೇವಲ್ಲ, ಆ ಮಣ್ಣು ಕೂಡ ಬೆಂಕಿಯಲ್ಲಿ ಸುಡೋದ್ರಿಂದ ಸುಡು ಮಣ್ಣಾಗುವಂಥದ್ದು. ನಾವು ಸೂಟು ಮಣ್ಣು ಅಂತ ಹೇಳ್ತೇವೆ, ಸುಡು ಮಣ್ಣು ನೋಡಿ ಈ ರೀತಿಯಾಗಿ ಮಾಡುವಂಥದ್ದು. ಇದನ್ನು ನಾವು ಎಲ್ಲದಕ್ಕೂ, ಹಣ್ಣಿನ ಗಿಡಗಳಿರ್ಬೋದು, ತರಕಾರಿ ಗಿಡಗಳಿರ್ಬೋದು, ಹೂವಿನ ಗಿಡಗಳಿರ್ಬೋದು, ಎಲ್ಲದಕ್ಕೂ ಕೂಡ ಬಳಸಲಿಕ್ಕೆ ಸಹಾಯ ಆಗ್ತದೆ.
ಇವಾಗ ಇದು ಹೊಗೆ ಬರ್ತಾ ಇದೆ ನೋಡಿ. ನಿನ್ನೆ ಕೂಡ ಅದಕ್ಕೆ ಬೆಂಕಿಯನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ಸ್ವಲ್ಪ ಕಸವನ್ನೆಲ್ಲ ಹಾಕಿ ಪುನಃ ಇವತ್ತು ಬೆಂಕಿಯನ್ನು ಕೊಟ್ಟಿರುವಂಥದ್ದು.